ಸಂದೇಶ್ the prince ಏನು ಸಂದೇಶ್ ಅವ್ರ ಅಪ್ಪ ಮಗ ಇಬ್ಬರೂ ಸರ್, ಇಬ್ಬರೂ ಇದ್ದರು ಸರ್. ರಿಕ್ವೆಸ್ಟ್ ಮಾಡಿದ್ವಿ ಸರ್, ಈ ಥರದ್ದೊಂದು ಸಮಸ್ಯೆ ಇದೆ ಸರ್, ನಾವು ಸುದೀಪ್ ಸರ್ನ ಭೇಟಿ ಆಗಬೇಕು ಅಂತ. ಸರ್ ಬೇರೆಯವ್ರು ಯಾರು ಏನು ಮಾಡ್ತಿದ್ರೋ ಗೊತ್ತಿಲ್ಲ, ಡಿಸ್ಟರ್ಬ್ ಮಾಡಬೇಡಿ ಹೋಗಿ ಅಂದರೆ ನನ್ನ ಮುಗ್ದೋಯ್ತಾ ಕತೆ, ಏನು ಮಾಡೋಕ್ಕಾಗಲ್ಲ. ಯಾಕಪ್ಪ ಯಾರನ್ನ ಹೋಟ್ಲೊಳಗೆಲ್ಲ ಬಿಡ್ತಿದ್ಯಾ, ಹೋಗ್ರಪ್ಪ, ಮುಗೀತು. ಸೆಲೆಬ್ರಿಟಿಗಳು ಬಂದ ಟೈಮಂತಲೂ ಯಾರನ್ನೂ ಬಿಡೋದೇ ಇಲ್ಲ. ಅಂಥದ್ರಲ್ಲಿ ನಮ್ಮನ್ನು ಕರೆದು ಕೂರಿಸಿ ನೀವು ಕಾಫಿ ಕುಡೀರಿ, ಏನಾಗಿದೆ ಅಂತ ಸಮಸ್ಯೆ ಕೇಳಿ, ಪುಣ್ಯಾತ್ಮರು ಅವ್ರ ಕಣ್ಣಲ್ಲಿ ಕಣ್ಣೀರು ಹಾಕಿ, ಒಂದು ಮಗು ಒಂದು ನಾಯಿ ಅವ್ರ ಮನೇಲಿ ಸಾಕಿದ್ದಂತೆ, ಅದಕ್ಕೆ ಹುಷಾರಿಲ್ಲ ಅಂದರೆ ಅಳೋರು ಮೇಡಮ್, ಇಂಥ ಮುದ್ದಾಗಿರೋ ಮಗುನ ಇಟ್ಕೊಂಡು ಸೆರಗಲ್ ಕೆಂಡ ಇಟ್ಕೊಂಡು ಬದುಕ್ತಿದ್ದೀರಲ್ಲ ಹೇಗೆ ಅನ್ನೋದು ಗೊತ್ತಿಲ್ಲ, ತಾಯಿ ನಿನಗೆ ನಮಸ್ಕಾರ ಅಂತ ಹೇಳಿ ಒಂದು ಮಾತು ನಿಮ್ಮ ಪರವಾಗಿ ನಾವು ಸುದೀಪ್ ಸರ್ ಹತ್ರ ಹೋಗಿ ಮಾತಾಡ್ತೀವಿ, ಅವ್ರು ಹ್ಞೂ ಅಂದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂದರು ಸರ್. ಹೋದರು ಸರ್. ನಮಗೋಸ್ಕರ ಅವ್ರು ಯಾಕೆ ಸರ್ ಹೋಗಿ ರಿಕ್ವೆಸ್ಟ್ ಮಾಡಬೇಕು, ರಾಯರ ಆಜ್ಞೆ ಅಲ್ವಾ ಸರ್ ಇದು. ಸಂದೇಶ್ ನಾಗರಾಜ್ ಅವರು ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡ್ತೀನಿ, ಸಹಾಯನೂ ಮಾಡಿಸ್ತೀನಿ, ಅವರೆಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತೀನಿ ಸರ್, ನಮಗೋಸ್ಕರ ತಾವು ಅಂದರೆ ಪುಣ್ಯದ ಕೆಲಸ ಅಮ್ಮ, ಪುಣ್ಯದ ಕೆಲಸ. ನನ್ನ ಮಕ್ಕಳಿಗೆಲ್ಲ, ನನ್ನ ತಂದೆ ತಾಯಿನೂ ಕಷ್ಟದಿಂದನೇ ಮೇಲೆ ಬಂದಿರೋರು, ಅವ್ರ ತಂದೆ ಭಾಳ ಕಷ್ಟಪಟ್ಟು ಇವತ್ತೊಂದು ಮೇಲೆ ಬಂದಿರೋದಂತೆ, ಒಳ್ಳೇದಾಗಲಿ ತಾಯಿ ಅಂದಿದ್ದಾರೆ ಅವರು. ಅದೇ ತಕ್ಕಂಗೆ ಪಾಪ ಅವ್ರು ಹೇಳಿದ ಒಂದು ಮಾತಿಗೆ ತಕ್ಕಂಗೆ 2-3 ಸಲ ಸುದೀಪ್ ಸರ್ಗೆ ರಿಮೈಂಡ್ ಮಾಡಿ, ಸರ್ ಮಗುಗೋಸ್ಕರ ವೀಡಿಯೋ ಅಂತ ಹೇಳಿ, ಅವ್ರ ಪಾಪ ಸುದೀಪ್ ಸರ್ಗೆ ಹುಷಾರಿರ್ಲಿಲ್ವಂತೆ ಯುಗಾದಿ ಹಬ್ಬದ ದಿನಾನೇ ಸರ್. ಅವ್ರ ವೀಡಿಯೋ ನೋಡಿದ್ರೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಎಷ್ಟು ಕ್ಲಿಯರಾಗಿ ವೀಡಿಯೋ ಅಂದರೆ ಒಂದು ತುಂಬ ನೀಟಾಗಿ ಮಾಡಿಕೊಡ್ಬೇಕು ಅನ್ನೋ ಮನಸ್ಥಿತಿಲಿ ನೀಟಾಗಿ ಫಾರ್ಮಲ್ಸ್ ಹಾಕ್ಕೊಂಡು, ತುಂಬ ಬ್ಯಾಕ್ಗ್ರೌಂಡೆಲ್ಲ ಚೆನ್ನಾಗಿ ಇಟ್ಕೊಂಡು, ಕ್ಯಾಮ್ರಾ ತರಿಸ್ಕೊಂಡು ಎಲ್ಲನೂ ಸರ್. ಆ ಮನುಷ್ಯನಲ್ಲಿರೋ ಮಾನವೀಯತೆ ಒಂದು, ಜೊತೆಗೆ ರಾಯರ ಪ್ರೇರಣೆ ಸರ್. ಎರಡರಿಂದ ಇವತ್ತಿನ ದಿನ ಕೇವಲ 3 ದಿನದಲ್ಲಿ 30 ಲಕ್ಷ ದಾಟಿದೆ ಸರ್. ನಾನು 6 ತಿಂಗಳು 30 ಲಕ್ಷ ತಲುಪಕ್ಕಾಗಲಿಲ್ಲ.